ಬೇರೆ ಗೋಬಿ ಮಕದಾಕಿನ ತಗೋ.
ಜಯಿ ಬಿಡಕಿನ ಬಿಡ.
ಬಿಡಬೇಡ ಕೆಟ್ಟ ಬಿಡಬೇಡ, ಈ ಬಾಂಡ್ಲಿ ಗಂಡನೊಂದೆರಡು ಹಾಕ, ಹೊಡಿ ಹೊಡಿ.
ಜಯಿ ನಿನಗ್ ಬಾಯ್ಲಿ ಹಂಗ ಹೇಳಾಕತ್ತನಿ, ಆಕಿ ಮ್ಯಾಲ ಕೈ ಮಾಡಿದಿ ನೋಡ್ ಮತ್ತ ಬ್ಯಾರೇನಾಕತಿ.
ಬ್ಯಾರೇನಾಕತಿ ಅಂದ್ರ ಆಕಿನ ಕಟ್ಕೊಳಕ್ ನಿಂತೀಯ ಮತ್ತ ಮತ್ತ ನನ್ ಎಲ್ಲಿ ಕಳಿಸ್ತೀಯ? ನಾ ಏನ್ ಮಾಡ್ಬೇಕಂಗಾರ? ಆಕಿ ಏನ್ ಮಾಡಿದ್ರು ನೋಡ್ಕೊಂಡು ತನ್ನಗ ನಿಂದ್ರಬೇಕನ ನಾನು? ಅಲ್ಲಲ್ಲ ಹೆಂಗೆ ಆತನ್ ನೋಡು, ಬ್ಯಾರೇನಾಕತ್ತಂತ. ಏನ್ ಏನ್ ಮಾಡ್ತೀಯ? ನಾ ಏನ್ ಮಾಡ್ಬೇಕ? ಮಿಟಕ್ಲಾಡಿ ಊರ್ ಮಿಟಕ್ಲಾಡಿ ಹೆಂಗ್ ನಿಂತಾಳ್ ನೋಡ್, ನೋಡ್ಕೊಂತ ಕಣ್ಣು ಮಿಟಕಸ್ಕೊಂತ ಹೊಕ್ಕೇನ ಕೆರ ತಗೊಂಡ್ ಹೊಡಿಲಿ ನಿನ್ನ. ನಿನಗೀಗ ಹೊಡೆದಿದ್ದು ಸಾಕಾಗಿಲ್ಲ, ಇನ್ನ ನಾ ಹೊಡಿತೇನೆ ಬೆಂಡ್ಲಿ ನಿನಗ. ಕಣ್ಣಿಗೆ ಮ್ಯಾಲ ಚಸ್ಮಾ ಬೇರೆ ಹಾಕಾಳ, ಆ ಚಸ್ಮಾ ಹೊಡೆದ ಕಣ್ಣಾಗ ತುರ್ತಾನ ಅದನ್ನ. ಊರ್ ಬೆಂಡ್ಲಿ, ನನ್ನ ಗಂಡ ಬೇಕಾಗ್ಯಾನು, ನನ್ನ ಗಂಡಗ್ ಬೆನ್ ಹತ್ತಿ ನಿನ್ ಏನಿಲ್ಲ ಇವತ್ ನೀನ್ ಇಲ್ಲೇ ಹೋಗದ ಬಿಡ್ತಾನ್ಲೇ ನಿನ್ನ.
ಜಯಿ ನಿನಗೆ ಹೇಳಿರೋ ಮಾರ್ತಾಕತಿಲ್ಲ, ಮಾತು ಮಾತ್ನ್ಯಾಗಿರ್ಲಿ, ಕೈ ಮುಟ್ಟ ಮೈ ಮುಟ್ಟ ಎಲ್ಲ ಹೋಗಕೋಬೇಡ ನೀನು.
ನೀನ್ ಯಾವಕ್ಕೆ ನನ್ ಹೊಡ್ಯಾಕ? ನಾ ಏನು ನಿನ್ ಗಂಡನ್ ಬೆನ್ ಹತ್ತಿಲ್ಲ, ಅವ ಬೆನ್ ಹತ್ತಿ ಬಂದಾನ ನನಗ. ಅವ ಬರ್ತಾನ ಬೆನ್ ಹತ್ತಿ, ನೀ ಜುಟ್ಲ ಹಾಕೊಂಡು ಜಿಗಿಸ್ಕೊಂತ ಜಿಕ್ಕೊಂತ ಅಡ್ಡಾಡು, ನೀನ್ ಹಿಂದಿಂದ ಬೆನ್ ಹತ್ತಿ ಬರ್ತಾನ. ನಾಚಿಕಿ ಮಾನ ಮರಿದು ಏಟ್ರೋಟ್ ಐತೆ ನಿನಗ? ಇದನ್ನ ನೋಡಿದನ ಬಾಂಡ್ಲಿ ತೆಲಿದು ಆಕಿ ಆಕಿ ಹಿಂದಿಂದ ಓಡ್ ಹೋಗ್ಯಾನ. ನೋಡ್ರಿ ಅವ ಹೆಂಗ್ ಅಡ್ಡಗೈ ಇಟ್ಕೊಂಡ್ ನಿಂತಂದ ಹೊಡೆದ್ ಗಿಡ್ದಾಳಕಿನ ಅಂತೇಳಿ ಇರ್ಬೇಕ, ನಿನ್ನಂತ ತಾವಿರ್ಬೇಕು. ಕಟ್ಕೊಂಡ್ ಹೆಂಡತಿಗಿಟ್ಟೆಲ್ಲ ಅವಮಾನ ಆಗಾಕತ್ತತಿ, ಮತ್ತು ಆಕಿ ಪರವಾಗಿ ಮಾತಾಡ್ತೀನಿ ನೀನು. ಆಕಿ ಬೇಕನ ನಿನಗ? ನಾ ಏನ್ ಮಾಡ್ಬೇಕ ಮತ್ತ? ನಾ ಎಲ್ಲಿ ಹೋಗ್ಬೇಕು?
ನಾ ಎಲ್ಲಿ ಹೋಗಂದಿಲ್ಲ ಜೈ ನಿನಗ, ನೀನು ಅಲ್ಲೇ ಇರು, ಆಕಿನೂ ಅಲ್ಲೇ ಬರ್ತಾಳ, ಇಬ್ರು ಕೂಡಿ ಇರ್ರಿ. ನಾನು ಅನ್ಕೋಕತ್ತಿದ್ನಿ ಹೆಂಗ್ ಹೇಳಿಪ್ಪ ಜೈಗೆ ಅಂತೇಳಿ, ತಾನಾಗೆ ಗೊತ್ತಾತ ನನಗಂತೂ ಅಗದಿ ಚಲೋ ಆತ್ ನೋಡು ಗೊತ್ತಾಗಿದ್ದ. ಒಂದ ಮನ್ಯಾಗ ಇರ್ರಿ, ಆಕಿನೂ ಅಲ್ಲೇ ಬರ್ತಾಳು, ನೀನು ಅಲ್ಲೇ ಇರು, ಅಟ್ರು ಅಲ್ಲೇ ಇರುನಂತ.
ಏ ಅಟ್ರ ಅಲ್ಲೇ ಇರೋಣ, ತುಂಬಿದ ಸಂಸಾರ ಮಾಡವ, ನನಗಾಗುದಿಲ್ಲ. ಆಕಿ ಜೊತೆ ನಾ ಯಾಕೆ ಇರ್ಬೇಕು? ನಾ ಎಲ್ಲೋ ಕಟ್ಕೊಂಡಾಕ ನಿನಗ? ನಾನು ಮಂದ್ಯಾಗ ಮದ್ವಿ ಮಾಡ್ಕೊಂಡ್ ಸೇರೋದ್ ಮನಿ ಒಳಗ್ ಬಂದನಿ, ಆಕಿ ಹಂಗ ಬೆನ್ ಹತ್ತಿ ಬಂದಿಲ್ಲ ನಾನು. ಆಕಿನ ಯಾಕೆ ಕರ್ಕೋಬೇಕ ಮನಿಗೆ ನಾನು? ಇದ್ಯಾ ಮಿಟಕ್ಲಾಡೈತೆ, ಇದ್ಯಾ ಬಿಡಾಡೈತೆ, ಇದ್ಯಾ ಹಡ್ಬಿಟ್ಟೈತೆ, ಇದನ್ನ ಕರ್ಕೊಂಡು ಮನಿಗೆ ಬಂದ್ ಇಟ್ಕೊಳಕ ಆಗುದಿಲ್ಲ. ಬ್ಯಾಡ ಅಂದ್ರ ಬ್ಯಾಡ, ಕರ್ಕೊಂಡ್ ಬರಂಗಿಲ್ಲ ಆಕಿನ ಮನಿಗೆ. ಆಕಿನ ಕರ್ಕೊಂಡ್ ಬರ್ತಾನಂತ. ಆರ್ತಿ ಎತ್ತಿ ಒಳಗ್ ಕರ್ಕೊತಂತಡಿ ನಿಮ್ಮಿಬ್ರು ಬರ್ರಿವಾ, ನೀನು ಬೇಕೆ ಕಡಿಮೆ ಆಗಿದ್ದಿ, ಬಾ ನಮ್ಮ ಮನ್ಯಾಗ ಇರಾಕ, ನಮ್ಮ ಮನಿ ಅನ್ನೋದು ಧರ್ಮ ಛತ್ರಗೈತಿ, ಬಂದರ್ಗೆ ಹೋಗರ್ಗೆ ಎಲ್ಲರ್ಗೆ ಇರಾಕ ಬಾ ಬಾ ಅಂತೇಳಿ ಎಲ್ಲಕ್ಕಮ್ಮ ಮಾಡ್ತಾನ ಆಕಿನ. ಕರ್ಕೊಂಡ್ ಬರ್ತಾನಂತ ಮನ್ಯಾಗ ಇಟ್ಕೋಬೇಕಂತ. ಹೆಂಗ್ ಮಾತಾಡ್ತೀಯಲ್ಲ ನಿನ್ನ ಬಾಯಿ ಸೇದ್ಲಿ ನಿನಗ. ನಿನಗೇನ್ ಬಂದತೆ ಹೊತ್ಕೊಂಡು ಹೋಗುವಂತ ಅದು ಊರ್ ದಾಡಿ ಈ ಬೆಂಡಿ ಹಿಂದ್ ಬೆನ್ ಹತ್ತಿ ಹೋಗಿ ಮನಿ ಕರ್ಕೊಂಬರ್ತಾನಂತ ನಿಂತಿ ಕೋಳಿ ಕುಂಟ್ಲಿ ಆಕಿನ. ನೋಡ್ ನೀನು ಹಿಂಗ್ ಮಾತಾಡ್ದಕ್ಕ ಮತ್ತ ಅವರು ನನ್ನ ಬೆನ್ ಹಿಂದ ಬಂದಿದ್ದು. ನಿನಗ್ ನೆಟ್ಟಗ ಮಾತಾಡಕ್ ಬರುದಿಲ್ಲ, ಗಂಡನ್ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಮತ್ತೆ ಹೇಳಾಕ್ ಬಂದಾಳಿಲ್ಲಿ. ಏ ಪತ್ರೋಳಿ ಮಕ್ಕದ ಮೂಲಂಗಿ ಮಕ್ಕದ ತನಗ ನಿಂದಿರ್ತೀಯನ್ನ ಬಾಯಿ ಮುಚ್ಕೊಂಡು ನೀ ಹೇಳಕ್ ಬಂದಿ ಗಂಡನ್ ಹೆಂಗ್ ನೋಡ್ಕೋಬೇಕಂತೇಳಿ. ನನಗೆಲ್ಲ ಗೊತ್ತೈತಿ ಈ ಬಾಂಡ್ಲಿ ಗಂಡನ ಹೆಂಗ್ ನೋಡ್ಕೊಂಡಿದ್ನಿ ಗೊತ್ತನ ನಾನು? ಊರಾಗ ಯಾರ್ಯಾರು ನೋಡ್ಕೊಂಡಿಲ್ಲ, ಅಟ್ಟ ಚಂದ ನೋಡ್ಕೊಂಡಿದ್ ನಾನು. ನನ್ನ ಗಂಡನಂತ ಗಂಡ ಇಲ್ಲ ಅಂತೇಳಿ ಎಷ್ಟು ಮರ್ಯಾದೆ ಕೊಡ್ತೀನಿ ಇದಕ್ಕ, ಕೇಳಿದ್ದೆಲ್ಲ ಮಾಡಿ ಕೊಡ್ತೀನಿ ಇದಕ್ಕ. ಮತ್ತು ಇಂಥ ಸಗಣಿ ತಿನ್ನೋ ಕೆಲಸ ಮಾಡೈತಿದ. ನೀ ಏನ್ ಮಾತಾಡ್ತೀಯ? ತನಗ ನಿಂದಿರ್ತೀಯನ ಕೊಡ್ಲೆ ಒಂದೆರಡು ಮಕ್ಕಕ್ಕ. ಏ ಬಾಂಡ್ಲಿ ಗಂಡ, ಕೊನೆದಾಗ ಕೇಳಾಕುಂತಾನಿ, ಫೈನಲ್ ಆಗಿ ಹೇಳ್ಬಿಡು, ನಾ ಬೇಕ ಆಕಿ ಬೇಕ, ನಮ್ಮ ಮನಿ ಬೇಕ ಅಕ್ಕಿ ಮನಿ ಬೇಕ?
ಜಯಿ ನೀನು ಕೊನೆದಾಗ ಕೇಳಿರು ಒಟ್ಟ, ಫಸ್ಟ್ ಟೈಮ್ ಕೇಳಿದ್ರು ಒಟ್ಟ, ಹೆಂಗ ಕೇಳಿದ್ರು ಒಟ್ಟ, ನನಗ್ ಮಾತ್ರ ಇಬ್ರು ಬೇಕು.
ಅಯ್ಯೋ ಅಯ್ಯೋ, ಇದ್ರ ಬಾಯಾಗ ನಾ ಆಕಳ ಸಗಣಿ ಹಾಕ್ಲಿ? ಆಕಳದ್ ಬೇಡ, ಆಕಳ ಚಲೋ ಅದು, ಗೋಮಾತೆ ಅಂತ ಪೂಜೆ ಮಾಡ್ತೇವು. ಆಕಳ ಸಗಣಿ ಹಾಕ್ಬಾರ್ದು, ಹಂದಿ ಹಂದಿ ಸಗಣಿ ಹಾಕ್ಲಿ ಇದ್ರ ಬಾಯಾಗ. ಇಬ್ರು ಬೇಕಂತೀಯಲ್ಲ, ನನಗಾಗುದಿಲ್ಲ, ನನಗಾಗುದಿಲ್ಲ ಅಂದ್ರೆ ಆಗುದಿಲ್ಲ. ಆಕಿ ಬಂದ್ರ ನಾ ಮನ್ಯಾಗ ಇರುದಿಲ್ಲ, ಇಬ್ರು ಕೂಡಿರಕಂತ್ರು ನನಗಾಗುದಿಲ್ಲ. ನಾ ಒಕ್ಕನಿ ಮನಿ ಬಿಟ್ಟು ಎತ್ತಾಗ್ರ ಹೋಗ್ಬಿಡ್ತೇನೆ ನಾನು.
ಅದು ನಿನಗ್ ಬಿಟ್ಟಿದ್ ಜಯ್ಯಿ, ನಾನಂತ್ರು ನಿನಗ ಎಲ್ಲಿ ಹೋಗಂದಿಲ್ಲ. ನಾ ಏನಂತನಿ, ಇಬ್ರು ಕೂಡ ಒಂದ ಮನ್ಯಾಗ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಅಂತನಿ. ನೀ ಮನಿ ಬಿಟ್ಟು ಹೋಗ್ಕನಂದ್ರ ಅದು ನಿನಗ್ ಬಿಟ್ಟಿದ್ದು, ನಾನಂತ್ರು ನಿನಗೇನು ಹೇಳುದಿಲ್ಲ. ಏನ್ ಮಾಡ್ತೀಯ ನೋಡು. ಜಾಜಿ, ಯಾವಾಗಿದ್ರು ಕೇಳ್ತಿದ್ದಿಲ್ಲ ನಿಮ್ಮ ಮನೆಗೆ ಯಾವಾಗ ಕರ್ಕೊಂಡು ಹೋಗಿ, ನಿಮ್ಮ ಮನೆಗೆ ಯಾವಾಗ ಕರ್ಕೊಂಡು ಹೋಗಿ ಅಂತೇಳಿ. ಇವತ್ತು ಹೋಗು ಟೈಮ್ ಬಂದತಿ, ಹೋಗುಣಂತ ಬಾ. ನಿನ್ ಬ್ಯಾಗ್ ತಗೊಂಡು ನಮ್ಮ ಮನೆಗೆ ಹೋಗುಣಂತ.
ಹೌದಾ, ನಡಿ ಹೋಗು ನಂಗಾರ. ಏ ಬಾಂಡ್ಲಿ ಗಂಡ, ಅಯ್ಯೋ ಅಯ್ಯೋ, ಹೋಗೇ ಬಿಟ್ರಲ್ಲ, ಮುಗೀತು, ಎಲ್ಲ ಮುಗೀತು. ಹೋತ ಹೋತು, ಎಲ್ಲ ಮುಗೀತ ಮುಗೀತು. ಗಿರ್ಜಕ್ಕ ನಿರ್ಮಲ ನೋಡಿದ್ರೇನ ಹೆಂಗ್ ಹೋದ ನನ್ನ ಬಾಂಡ್ಲಿ ಗಂಡ ಅಂತೇಳಿ. ಇನ್ಯದಕ್ ನಾ ಮನ್ಯಾಗಿರುದಯವ್ವ, ಆ ಮೀಟಕ್ಲಾಡಿ ಜೊತೆಗೆ ಅದ ಮನ್ಯಾಗ ಇರ್ಬೇಕಂತ ಆಕಿನ ಮನಿ ಕರ್ಕೊಂಬರ್ತಾನಂತ ಹೋದ. ನಾ ಇನ್ನೇನ್ ಮಾಡ್ಲೆ ಯವ್ವ, ನನ್ನ ಜೀವನಾನ ಮುಗೀತು. ಹೆಂಗ ಬಾಳೆ ಮಾಡ್ಲೆ ನಾನು, ಹೆಂಗ ಮಂದಿಗೆ ಮಕ ತೋರಿಸ್ಲೆ? ನನಗಾಗುದಿಲ್ಲ ಯವ್ವ, ನನಗಾಗುದಿಲ್ಲ ಅಂದ್ರೆ ಆಗುದಿಲ್ಲ. ನೋಡಿದ್ರೇನ ಹೆಂಗ್ ಹೋದ, ನಾ ಇಲ್ಲಿ ಹೆಂಗ ಒದರ್ಕಾಕತ್ತಾನಿ ಹಲಬ್ನಿ ಇಲ್ಲೇ ಅಂತೇಳಿ ಹೋಗೇ ಬಿಟ್ಟ. ನನ್ನ ಮಾತಿಗೆ ಒಂದಿಟ್ರ ಕಿಮ್ಮತ್ತೈತೆ, ನನಗ ಕಿಮ್ಮತ್ತಿಲ್ಲ ಅಂದ ಮ್ಯಾಲ ಆ ಮನ್ಯಾಗ ನಾ ಎದಕ್ಕಿರುದು? ಒಲ್ಲೆವ, ನಾ ಹೋಗ್ಬಿಡ್ತಾನೆ ಮನಿ ಬಿಟ್ಟು ಎತ್ತಾಗ್ರ ಹೋಗ್ಬಿಡ್ತಾನಂತ ನಾನು. ಮುಗೀತ್ರೆ ನನ್ನ ಬಾಳೆ ಎಲ್ಲ ಮುಗೀತು. ನನ್ನ ಬಾಂಡ್ಲಿ ಗಂಡ ನನ್ನ ಕೈ ಕೊಟ್ಟ ಮ್ಯಾಲ ಆ ಮನಿಗೆ ಎದಕ್ಕಂತ ಬರುದ ಯವ್ವ ನಾನು? ನಾ ಹೋಗ್ಬಿಡ್ತೇನೆ ನಿರ್ಮಲ, ಗಿರ್ಜಕ್ಕ, ಎಲ್ಲಾರ ಹೊಕ್ಕನಂತ ನಾನು ಇತ್ತಿಂದಿತ್ತ ಹೋಗ್ಬಿಡ್ತೇನೆ ಯವ್ವ. ನನ್ನ ಆಧಾರ್ ಕಾರ್ಡ್ ಕೊಟ್ಟು ಬಿಡ್ರಿ, ಯಾವ್ದಾರ ಊರಿಗೆ ಬಸ್ ಹತ್ತಿ ಹೋಗ್ಬಿಡ್ತೇನೆ ನಾನು. ಎದಕ್ ಬರ್ಲಿ ಆ ಮನಿಗೆ? ಜೇಕ, ಹಂಗೆಲ್ಲ ಮಾತಾಡ್ಬೇಡ, ಸಮಾಧಾನ ಮಾಡ್ಕೋ. ಏನ್ ಸಮಾಧಾನ ಮಾಡ್ಕೊಲೆ ಗಿರ್ಜಕ್ಕ, ಹೆಂಗ ಸಮಾಧಾನ ಮಾಡ್ಕೊಲಿ? ಹೊಟ್ಟೆಯಾಗ ಬೆಂಕಿ ಬಿದ್ದು ದಗ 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 ಉರಿಯಾಕತ್ತತಿ, ಏನಂತ ಸಮಾಧಾನ ಮಾಡ್ಕೊಲಿ? ನೋಡಿದನ ನನ್ನ ಬಾಂಡ್ಲಿ ಗಂಡನ ಹೆಂಗ್ ಮಾತಾಡಿ ಹೋದಂತೇಳಿ. ಆಕಿನ ಮನಿ ಕರ್ಕೊಂಡ್ ಬರ್ತಾನಂತ ಹೋಗ್ಯಾನು, ಕರ್ಕೊಂಡ್ ಬಂದ ಬಿಡ್ತಾನು. ಇಟ್ಟೆಲ್ಲ ಮಾಡ್ದವಂಗ ಅಟ್ಟ ಮಾಡೋದೇನಾಗುದಿಲ್ಲನ, ಕರ್ಕೊಂಡ ಬರ್ತಾನವು. ಹೆಂಗಿರ್ಲೆ ನಾ ಮನ್ಯಾಗ ಆ ಬೆಂಡ್ಲಿ ಜೊತೆ, ಆ ಮಿಟಕ್ಲಡಿ ಜೊತೆ ಹೆಂಗಿರ್ಲಿ ನಾನಲ್ಲಿ? ನನಗಾಗುದಿಲ್ಲ ಗಿರ್ಜಕ್ಕ, ಆ ಹಡಿಬಿಟ್ಟಿ ಮಕ ನೋಡಕ್ ಆಗುದಿಲ್ಲ, ಆ ಬಾಂಡ್ಲಿ ಗಂಡನ ಮಕ ನೋಡಕ್ ಆಗುದಿಲ್ಲ ನನಗ. ಅಲ್ಲಿ ಬಂದು ಅವ್ರ ಮಕ ನೋಡ್ಕೊಂತ ಅದ ಮನ್ಯಾಗ ಇರಾಕಂದ್ರ ನನಗ ಆಗುದಿಲ್ಲ, ಬಿಲ್ಕುಲ್ ಆಗುದಿಲ್ವಾ. ಅದಕ್ಕ ನಾ ಎಲ್ಲಾರು ಹೋಗ್ಬಿಡ್ತಾನಂತ. ಮೂರು ಬಿಟ್ಟು ನಿಂತಿದ್ದು ಊರಿಗೆ ದೊಡ್ಡ ಅಣ್ಣರಂಗ ಅವಕ್ಕೇನು ನಾಚಿಕಿಲ್ಲ ಯವ್ವ, ಇಟ್ಟ ಮಾಡ್ಯಾವಂತ. ಇನ್ನೇನ್ ಆಕಿನ ಮನಿಗೆ ತಂದು ಕರ್ಕೊಂಡು ಇರುದು ದೊಡ್ಡ ಮಾತನವಂಗ, ಅದನ್ನು ಮಾಡ್ತಾನವ, ಹೇಸುದಿಲ್ಲ ಯವ್ವ, ನಾಚಿಕೆದು ಇಲ್ಲ ಅವಂಗ. ಅದಕ್ಕೆ ಅಲ್ಲಿ ಅದಕ್ಕೆ ಬರ್ಲೇ ಯವ್ವ ನಾನು? ನಾವ್ ಅಲ್ಲಿ ತಗೋ, ನೀವು ಹೋಗ್ರಿ ಊರಿಗೆ, ನಾ ಎತ್ತಾಗರ ಹೋಗ್ಬಿಡ್ತಾನಂತ. ಅಯ್ಯೋ ದೇವ್ರೇ, ಜೇಕ, ಮೊದ್ಲ ಅಳುದ್ ನಿಂದ್ರಸ, ಕಣ್ಣೀರ್ ಒರೆಸ್ಕೊ. ಎದಕ್ಕೂ ಹೊಕ್ಕೇನ್ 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 ಅಂತ ನಿಂತಿ? ಅಲ್ಲ, ಮನಿ ಬಿಟ್ಟು ಹೋದ್ರ ಆಕಿಗೆ ಸಡ್ಲು ಸಿಗುದಿಲ್ಲ ಬೆಂಡ್ಲಿಗೆ. ಮತ್ತಿನ್ನೇನ್ ಮಾಡ್ಲೆ ನಿರ್ಮಿ ನಾನು? ಆ ನನ್ನ ಪರಿಸ್ಥಿತಿ ಒಂದಿಟ್ಟು ಯೋಚನೆ ಮಾಡಿ ನೀನು. ನೀ ಏನ್ ಹಂಗ ಹೇಳ್ತಿ, ಅನುಭವ್ಸಾಕಿಗೆ ಗೊತ್ತದು. ಏನ್ ಮಾಡ್ಬೇಕು ನಾನು? ಆ ಏನ್ ಮತ್ತ ಆ ಬೆಂಡ್ಲಿ ಜೊತೆ ಬಂದ್ ಅದ ಮನ್ಯಾಗ ಇರ್ಲಿ, ಆ ಬಾರ್ವಾ ತಂಗಿ ಬಂದಿ ಅಂತೇಳಿ, ಆ ಏನ್ ಮಾಡ್ಲ ನಾನು? ಅಯ್ಯಯ್ಯ, ಬಾರ್ವಾ ತಂಗಿ ಬಂದಿ ಅಂತೇಳಿ ಆಕಿನ್ ಕರ್ಕೊಂಡು ಇರಂತ ಹೇಳಾಕತ್ತಿಲ್ಲ ನಾನು. ಒಂದಿಟ್ಟು ಯೋಚನೆ ಮಾಡಿ ನೀನು. ಎದಕ್ಕೆ ಹೊಕ್ಕೇನ್ ಹೊಕ್ಕೇನ್ ಅಂತ ನಿಂತಿ? ನೀ ಹೋದೆ ಅಂದ್ರೆ ಈಗ ಅವ್ರಿಗೆ ಮತ್ತಟ್ಟು ಚಲೋ ಆಕತಿ, ಇಂಬಕತ್ತ ಅವ್ರಿಗೆ ಮನ್ಯಾಗ ಉಳ್ಳಾಡಾಕ.
ಅದು ನಿನ್ನ ಮನಿ, ನಾಲ್ಕು ಮಂದಿಯಾಗ ಮದುವೆ ಆಗಿ ಬೇಕಾದಂಗೆ ಸೇರುವುದು ಬಾಳೆ ಮಾಡಾಕಂತ ಆ ಮನಿಗೆ ಬಂದಿ ಗಂಡು ಮನಿ ಅಂತೇಳಿ. ಈಗ ಬಿಟ್ಟು ಹೊಕ್ಕಿ ಅಂತಂದ್ರೆ ಆ ಬೆಂಡ್ಲಿಗೆ ಚಲೋ ಆಗುದಿಲ್ಲನ? ಈಗ ಕಾಟ ಕೊಡಾಕಿರಾಕಿ ನೀ ಒಬ್ಬಾಕಿ ಅವ್ರಿಗೆ, ನೀನು ಹೋದೆ ಅಂದ್ರೆ ಚಲೋ ಆಗ್ಬಿಡ್ತೈತೆ ಅವ್ರಿಗೆ. ಆಕೇನು ತಂದ ಮಾಡ್ಕೋತಾಳು ಮನಿ ಹೊಲ ಎಲ್ಲಾನು. ಅಲ್ಲ, ಆ ಬಿಡಾಡಿ ಜಾಜಿಗ್ ಬೇಕಾಗಿರೋದು ಅದು ಹೊಲ ಮನಿ ನೋಡೇ ಬೆನ್ ಹತ್ತೇಳಕಿ ನಿನ್ ಗಂಡಗ. ಈಗ ನೀ ಬಿಟ್ಟು ಹೋದೆ ಅಂದ್ರ ಆಕಿಗೆ ಅಗ್ದಿ ಸರಳ ಆಗ್ಬಿಡ್ತೈತೆ, ಆಕಿ ಮಾರ್ಗ ಅಗ್ದಿ ಈಜಿ ಆಗಿಬಿಡ್ತತಿ. ಎಲ್ಲ ತಂದ ಮಾಡ್ಕೊಂಡು ನಾಳೆ ನಿನ್ ಮಗನ್ ಕ್ಯಾಕ್ ಸೊಟ್ಟಿ ಕೊಟ್ಲಂದ್ರ ಏನ್ ಮಾಡ್ತಿ ನೀನು?
ಹೌದಾ ಜಯಕ್ಕ, ಹಂಗೂ ಮಾಡ್ತಾಳಕಿ ಆ ಬೆಂಡ್ಲಿ. ಅದಕ್ಕ ಬೆನ್ ಹತ್ಯಾಳ ನಿನ್ ಗಂಡಗ. ನೋಡಿದಿಲ್ಲೋ? ಅಲ್ಲ, ಇಲ್ಲಿ ಬಂದಾಗಿಂದ ನಾವು ಕದ್ದು ಕೇಳಿಸ್ಕೊಕತ್ತಾಗಿಂದ ಕೇಳಿಸ್ಕೊಕತ್ತೇವಿ. ಬರೀ ಅದನ್ನ ಕೊಡಸು, ಇದನ್ನ ಕೊಡಸು, ಅದನ್ನ ಯಾಕೆ ಕೊಡ್ಸಿಲ್ಲ, ಇದನ್ನ ಯಾಕೆ ಕೊಡ್ಸಿಲ್ಲ ಅಂತ ಬರೀ ಅದನ್ನ ಕೇಳಾಕತ್ತಿದ್ಲು. ಅಂದ್ರ ಹೊಲ ಮನಿಗೆ ಬೆನ್ ಹತ್ಯಾಳಕಿ ಶಂಕರಣ್ಣಾರ್ಗೆ. ಚಲೋ ಬಕ್ರಾ ಸಿಕ್ಕತಿ, ಬೋಳಿಸ್ಬಿಡುನ್ ತಡಿ ಅಂತೇಳಿ ಬೆನ್ ಹತ್ಯಾಳಕಿ.
ಅಯ್ಯ, ಮತ್ತ ಅದಕ್ಕ ಆಕಿ ಬೆನ್ ಹತ್ತಿದ್ದ ಬೆಂಡ್ಲಿ. ಅಂತಾರು ಹಂಗ ಅವ್ರು, ಅದನ್ನ ನೋಡೇ ಬೆನ್ ಹತ್ಯಾಳು. ಅದಕ್ ಜಯಕ ಹುಚ್ಚರಂಗ್ ಎದಕ್ ಮಾಡ್ತಿ? ಅತ್ತಾಗ ಹೊಕ್ಕೇನ್ ಇತ್ತಾಗ ಹೊಕ್ಕೇನ್ ಅಂತೇಳಿ ಮನಿ ಬಿಟ್ಟು ಹೋದೆ ಅಂದ್ರ ಅಗದಿ ಚಲೋ ಆಕತ್ತವ್ರಿಗೆ. ಹೋದ್ರ ಹೋಗ್ವಾಳ್ ಬಿಡು ಅಂತೇಳಿ ಆರಾಮ್ ಇರ್ತಾರ ಅವ್ರು. ಮದ್ವಿ ವಯಸ್ಸಿಗೆ ಬಂದ್ರು ಮಗ ಅದಾನು, ಅವ್ನ ಕರಿಸೆ ಬುದ್ಧಿ ಕಲಿಸ್ಬೋದು ಬಿಟ್ಬಿಡು ಶಂಕರಣ್ಣರ್ಗೆ. ಆದ್ರ ಅವಂಗ ಹೆಂಗ ಅನಸ್ತತಿ, ಅಯ್ಯೋ ನೋಡ್ದ ನಮ್ಮಪ್ಪ ಹಿಂಗ್ ಮಾಡ್ಯಾನ ಅಂತೇಳಿ ಅವಂಗೂ ಒಂಥರ ಅನ್ನಿಸ್ಬಿಡ್ತತಿ. ಅದಕ್ಕೆ ಇದನ್ನ ಯಾರಿಗೂ ಹೇಳಾಕೋಬೇಡ, ನೀನ ಹೆಂಗಾರ ಮಾಡಿ ಅವ್ರಿಬ್ಬರಿಗೆ ಬುದ್ಧಿ ಕಲಿಸ್ಬೇಕು. ಆ ಬೆಂಡ್ಲಿಗೆ ಯವ್ವ ಇವನ್ ಬೆನ್ ಹತ್ತಿ ಎದಕ್ರ ಬಂದನೆ ನಾನು ಅನ್ನಿಸ್ಬೇಕು. ನಿನ್ ಗಂಡಗ ಅಯ್ಯೋ ಅಯ್ಯೋ ಈಕಿನ ಯಾಕರ ತಂದನೆ, ಈಕಿನ ಮೊದ್ಲು ಮನಿ ಬಿಟ್ಟು ಹೊರಗೆ ಹಾಕ್ಬೇಕು ಅನ್ನಿಸ್ಬೇಕು. ಹಂಗ ಮಾಡ್ಬೇಕು ನೋಡಿ ನೀ ಅವ್ರಿಗೆ.
ಹೌದಾ ಜಯಕ್ಕ, ನಿರ್ಮಲ ಹೇಳುದು ಕರೆಕ್ಟ್ ಐತಿ. ಹಂಗ ಮಾಡ್ಬೇಕು ನೀನು. ಏನ್ ಮಾಡಿರ ಏನ್ ಬಿಡ್ಲೆ ನಿರ್ಮಿ? ಅಲ್ಲ, ನನ್ನ ಗಂಡ ನನ್ನ ಮಾತು ಕೇಳುದಿಲ್ಲ, ಇನ್ನು ಆಕಿನ ಹೆಂಗ್ ಹೊರಗೆ ಹಾಕ್ಬೇಕು ನಾನು? ಯವ್ವ, ಬಾಂಡ್ಲಿ ಗಂಡನ ಬಗ್ಗೆ ನಿನಗೆ ಗೊತ್ತಿಲ್ಲ, ಭಾಳ ಮಂಡೈತದು. ಅದು ಬೇಕಂದಿದ್ದು ಬೇಕ ಅದಕ್ಕೆ. ಈಗ ನಾ ಎಟ್ಟು ಹೇಳಿನಿಲ್ಲೋ, ಆದ್ರೂ ಆಕಿನ ಕೈ ಬಿಟ್ಟನವ, ಆಕಿನ ಕರ್ಕೊಂಡ ಬರ್ತಾನೆ ಅಂತ ನಿಂತ. ಇನ್ನ ನಾ ಏನ್ ಮಾಡಿರ ಏನು ಬಿಡುದಿಲ್ಲ ಬಿಡ ಯವ್ವ. ಆ ಬೆಂಡ್ಲಿನ ಕರ್ಕೊಂಬಂದ್ ಮನ್ಯಾಗ ಇಟ್ಕೋತಾನವ.
ಅಯ್ಯಯ್ಯ, ಮತ್ತ ಅದನ್ನ ಮಾತಾಡ್ತಾಳ ನೋಡ್ದ ಜಯಕ್ಕ. ಅಲ್ಲೇ ನೀ ಹಿಂಗ ಅನ್ಕೊಂತ ಕುಂತಿ ಅಂದ್ರೆ ಮತ್ತವ್ರಿಗೆ ಅಗದಿ ಚಲೋ ಆಕತಿ, ಮತ್ತ ಅದನ್ನ ಮಾಡ್ತಾರ ಅವ್ರು. ನೀನು ಏನಾರ ಮಾಡಿ ಒಟ್ಟ ಅವ್ರಿಬ್ಬರಿಗೆ ಬುದ್ಧಿ ಕಲಿಸ್ಬೇಕು ಜಯಕ್ಕ, ನೀ ಗಟ್ಟಿ ಆಗ್ಬೇಕು ಅಂದ್ರ ಕರೆಕ್ಟ್ ಆಕತ್ತದು. ಯೋಚನೆ ಮಾಡಿ ನೀನು, ನಿನ್ನ ಮನಿ ಅದು, ಆ ನಿನ್ನ ಬಾಳೆ. ಮತ್ತೆ ಯಾವ್ಯಾಕರ ಬಂದು ಹಿರತನ ಮಾಡಕತ್ಲಂದ್ರ ನೀ ಸುಮ್ಮನೆ ಇರ್ತೀಯ? ಅಲ್ಲ, ಎಂತ ಬೇರೆ ಹೆಣ್ಮಗಳು ನೀನು, ಇದಕ್ಕೆಲ್ಲ ಹೆದರಿ ಕುಂತ್ರ ಏನಿದು? ನೀನು ನಮ್ಮ ಜಯಕ್ಕ, ಜಗಳಗಂಟಿ ಜಯಕ್ಕ, ಊರಾಗೆಲ್ಲ ಫೇಮಸ್ ನೀನು. ಆ ನಿನ್ನ ಬಾಳೆ ಹಿಂಗಾದ್ರೆ ನೀ ಸುಮ್ಮನೆ ಇರ್ತೀಯ? ಯವ್ವ, ಇದು ನಿನ್ನ ಹೆಸರಿಗೆ ಅವಮಾನ ಬಿಡು. ಜಗಳಗಂಟಿ ಜಯಕ್ಕ ಅಂತ ಎದಕ್ಕೆ ಹೆಸರಿಟ್ಟದ್ ನೀನು ಊರಾಗೆಲ್ಲಾರು ಸೇರಿ? ಆ ಇಂಥದ್ ಏನಾರ ಬಂದ್ರ ಎದರ್ತಿ ಅಂತಿಲ್ಲ, ಮತ್ತೆ ನೀ ಹಿಂಗ ಅಳ್ಕೊಂತ ಕುಂತ್ರ ಹೆಸರಿಗೆ ಅವಮಾನ ನೋಡು. ನೀನು ಸ್ಟ್ರಾಂಗ್ ಅದಿ, ಯಾರಿಗೂ ಹೆದರುದಿಲ್ಲ ನೀನು. ಅವ್ರಿಬ್ರಿಗೆ ಬುದ್ಧಿ ಕಲಿಸ್ತಿ ನೀನು. ನೀ ಮನಸ್ಸು ಮಾಡ್ಬೇಕು. ಆಗುದಿಲ್ಲ ಅಂತ ಕುಂತ್ರ ಏನು ಆಗುದೇ ಇಲ್ಲ ಜಯಕ್ಕ. ಮನಸ್ಸು ಮನಸ್ಸು ಮಾಡ್ಬೇಕು, ಅದು ಇಂಪಾರ್ಟೆಂಟು. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿಲ್ಲ? ಹಂಗ ಅವ್ರಿಬ್ರಿಗೆ ಬುದ್ಧಿ ಕಲಿಸಿ ಮನಿಯಿಂದ ಓಡಿಸ್ಬೇಕು ನೋಡು. ಅಲ್ಲಿ ಮಠ ಬಿಡಾಕ ಹೋಗ್ಬೇಡ ನೀನು. ಅಲ್ಲ, ಎಂತೆಂತ ಕೆಲಸ ಮಾಡಿ ನೀನು? ಈ ಕೆಲಸ ಮಾಡಕ್ ಹಿಂಗ್ಯಾಕ್ ಮಾಡಕಂತಿ? ಜುಜುಬಿ ನಿನಗಿದೆಲ್ಲ. ಆ ಬೆಂಡ್ಲಿ ಎದಕ್ಕರ ಬಂದನಿ ಅಂತೇಳಿ ಕಾಲ್ ಕಿತ್ಕೊಂಡು ಬ್ಯಾಗ್ ತಲಿ ಮ್ಯಾಲ ಇಟ್ಕೊಂಡು ಓಡಿರ್ಬೇಕು ನೋಡಕಿ. ಹಂಗ ಮಾಡ್ಬೇಕು ನೋಡಕಿಗೆ.
ಹಂಗಂತಿ ನಿರ್ಮಿ? ಆತ್ಲೆ, ನೀ ಹೇಳುದು ಕರೆಕ್ಟ್ ಐತಿ. ಹೌದೌದು, ನಾ ಏನಾರ ಮನಿ ಬಿಟ್ಟು ಹೋದ್ನಿ ಅಂದ್ರ ಅವ್ರಿಗೆ ಹಿಂಬಾಗ್ಬಿಡ್ತತಿ, ಉಳ್ಳಾಡ್ತಾರ ಅವ್ರು. ಹೋದ್ರ ಹೋಗ್ವಾಳ್ ಬಿಡು, ಅಕ್ಕಿ ಅದಕ್ಕೆ ಬೇಕು, ನಾ ಒಟ್ಟ ಇರುನ್ ಅಂತೇಳಿ ಆರಾಮ್ ಇದ್ ಬಿಡ್ತಾರ. ಯವ್ವ, ನನ್ನ ಬಾಂಡ್ಲಿ ಗಂಡ ನನ್ನ ಹುಡುಕು ಪ್ರಯತ್ನನೂ ಮಾಡುದಿಲ್ಲ. ಇಲ್ಲಿಲ್ಲ, ನಾ ಮನಿ ಬಿಟ್ಟು ಹೋದ್ರ ಕೆಲಸ ಕೆಡ್ತತಿದು. ನೀ ಹೇಳ್ದಂಗ ಮಾಡ್ತೇನ್ಲೆ. ಹೌದು, ಏನ್ ಮಾಡುದು ಈಗ ಅವ್ರಿಗೆ? ಅಯ್ಯೋ ಅಯ್ಯೋ, ಏನ್ ಮಾಡೋದಂತ ಇಲ್ಲೇ ಪಾರ್ಕ್ನಾಗ ಕುಂದ್ರ ನೀನು. ಅಲ್ಲಿ ನಿನ್ನ ಗಂಡಕಿನ ಜಾಜಿನ್ ಕರ್ಕೊಂಡ್ ಬಂದು ಆರ್ತಿ ಮಾಡಿ ಸೇರ್ವದ್ದು ಒಳಗ್ ಕರ್ಕೊಂಡ್ ಕುಂದಿರ್ತಾನ. ಯವ್ವ, ಆಮೇಲೆ ಏನಾರ ಮಾಡಾಕ್ ಬರ್ತತಿ. ನಡಿ, ಈಗ ಮೊದ್ಲು ಹೋಗಿ ಆಕಿ ಒಳಗ್ ಹೋಗೋದನ್ನ ತಪ್ಪಸಂತೆ ನೋಡುನಂತ, ಆಮೇಲೆ ಯೋಚನೆ ಮಾಡಿ ಪಿಲಿಯನ್ ಮಾಡಾಕ್ ಬರ್ತತಿ. ಹೌದಾ ಜಯಕ್ಕ, ನಾವ್ ಇಲ್ಲೇ ಕುಂತ್ರ ಅಲ್ಲಿ ಮನಿ ಕರ್ಕೊಂಡ್ ಹೋಗಿರ್ತಾನವ. ನಡಿ ಹೋಗು ನಡಿ, ಮನ್ಯಾಗ ಏನಾಗೈತೆ ನೋಡುನು. ಅಯ್ಯೋ ಹೌದು, ನಡ್ರಿ ಹೋಗು ನಡ್ರಿ ಲಗುನ. ಆಕೆ ನನ್ನ ಮನಿ ಹೊತ್ಲಾ ತುಳಿಬಾರ್ದು, ಹೊರಗ ಓಡ್ಬೇಕಾಕೆ. ಇವ ಏನಾರ ಮಾಡ್ತಾನೆ, ನಡ್ರಿ ಹೋಗುನ್ ಮನಿಗೆ ಹೋಗು ನಡ್ರಿ ಲಗುನ. ಜಯಕ, ಈ ಹೂ ಇಲ್ಲೇ ಚಲೋಗಾರ ನೋಡೋರು ಇಬ್ರು ಕೂಡಿ. ತಗೋ ಇದನ್ನ. ನೀನು ಕಿವಿ ಬಡ್ಡ್ಯಾಗ ಎಂತ ಚಂದ ಇಟ್ಕೋತಿಯಲ್ಲ, ಹಂಗ ಹಾಕೋ ಇದನ್ನ. ಹೂ ಎಷ್ಟ್ ಚಂದ ಕಾಣ್ತಿ ಗೊತ್ತನ?
ಲೇಟ್ ಬಿಟ್ಟಿ, ನಂದ ಬಾಳೆ ಬೆಂಗಡಿಗೆ ಎದ್ದು ಹೋಗೈತಿ. ಹೆಂಗ್ ಮಾಡ್ಲಿಪ್ಪ ಏನ್ ಮಾಡ್ಲಿಪ್ಪ ಅಂತೇಳಿ ನಾ ಯೋಚನೆ ಮಾಡ್ಕೊಂತ ಅಳ್ಕೊಂತ ಕುಂತನಿ. ನೀ ಹೂ ಕೊಡಾಕತ್ತಿಯಲ್ಲೇ, ನಿನಗರ ಸರಿ ಕಾಣಿಸ್ತೈತೆ ನಿರ್ಮಿ ಇದು?
ಅಯ್ಯೋ ಅಯ್ಯೋ ದೇವ್ರೇ, ಅಲ್ಲ ನೀನು ಗಿಡ ಹಚ್ಚಿ ಕಷ್ಟಪಟ್ಟು ನೀರ್ ಹಾಕಿ ಬೆಳೆಸಿದ ಹೂವಿದು. ಆ ಬೆಂಡ್ಲಿ ತನಗ್ ಬೇಕಂತ ಇಸ್ಕೊಂಡಿದ್ಲು. ಆದ್ರ ದೇವ್ರದ್ದು ಇದು ನೋಡು ಆಟ. ಅದು ನಿನಗ ಸೇರ್ಬೇಕನ್ನೋದೈತಿ, ಅದಕ್ಕೆ ಇಲ್ಲೇ ಬಿದ್ದತ್ತದು. ಅದಕ್ ಕೊಡಾಕ್ ಬನ್ನಿ ಅವ್ವ ನಾನು. ಹೆಂಗ್ ಮಾತಾಡ್ತೀಯಲ್ಲ? ಅಯ್ಯೋ, ಎಲ್ಲ ಸರಿ ಹೊಕ್ಕತಿ, ನೀ ಯೋಚನೆ ಮಾಡ್ಬೇಡ. ತಗೋ ಹೂ ಹಾಕೋ ಇದನ್ನ. ಅದು ಹೂವಿಗೆ ಬರ್ದಿರ್ತಾನಂತ ದೇವ್ರ, ಯಾ ಹೂವು ಯಾರಿಗ್ ಸೇರ್ಬೇಕಂತೇಳಿ. ಈ ಹೂವು ನಿನಗ ಸೇರ್ಬೇಕನ್ನೋದೈತಿ. ಅದಕ್ಕ ನೋಡು, ಇಷ್ಟೆಲ್ಲ ಗದ್ಲಾದ್ರೂ ಇಲ್ಲೇ ಬಿದ್ದತ್ತದು. ಇದಕ್ ಅನ್ನೋದು ನೋಡು ವಿಧಿ ಆಟ ಅಂತ ಹೇಳಿ. ನೋಡು ಎಷ್ಟ್ ಚಂದ ಕಾಣಕತ್ಲ ನಮ್ ಜಯಕ್ಕ. ಅಯ್ಯೋ ಜಯಕ್ಕ, ಚಿಂತಿ ಮಾಡ್ಬೇಡ ನೀನು, ಏನೋ ಒಂದು ದಾರಿ ತೋರಿಸ್ತಾನ ದೇವ್ರ. ಅಲ್ಲ, ಎಂತೆಂತ ಕೆಲಸ ಮಾಡಿ ನೀನು ಆ ಬೆಂಡ್ಲಿನ ಮನಿ ಬಿಟ್ಟು ಹಾಕೋದೆ ನಿನಗೇನ್ ದೊಡ್ಡ ಕೆಲಸನ? ಯವ್ವ, ಓಡಿಸಂತೆ ಬಿಡು, ನಡಿ ಹೋಗು ನಡಿ ಮನಿಗೆ.
ಲೇ ನಿರ್ಮಿ, ನೀ ಏನು ನನಗೆ ಧೈರ್ಯ ತುಂಬಾಕತ್ತೀಯೋ ಏನು ಆಡ್ಕೋಕತ್ತೀಯೋ ಏನು ಒಂದು ಅರ್ಥ ಆಗವಲ್ ನೋಡ್ ನನಗೆ. ಏನೋ ಒಂದು ಹೇಳಾಕತ್ತಿ ಒಟ್ಟು ಹೋಲ್ ಬಿಡು. ಮೊದ್ಲ ನನ್ನ ಬಾಂಡ್ಲಿ ಗಂಡನ ಕತಿ ನೋಡ್ತಾನಿ, ಆಮೇಲೆ ಆಮೇಲೆ ಹೇಳ್ತೇನ್ಲೇ ನಿನಗೆ. ಬರ್ರಿ ಮನಿಗೆ ಹೋಗುನ್ ಬರ್ರಿಗ. ಏ ಜಯಕ್ಕ, ಬರ್ತೆ ತಡಿ ನಾವು.
ಅಯ್ಯೋ ಅಯ್ಯೋ, ಅಲ್ಲ ಚಲೋದ್ ಮಾಡಿರಿ ಹಿಂಗ ನೋಡ್ ಜನ. ಅಲ್ಲ, ನಾವ ಕರ್ಕೊಂಬಂದು ನಾವ ತೋರಿಸಿ ನಾವ ಎಲ್ಲ ಪತ್ತೆ ಹಚ್ಚಿ ಈಕಿಗೆಲ್ಲ ಸಹಾಯ ಮಾಡಿದ್ರೆ ನಮ್ಮನ್ನ ಬಿಟ್ಟು ಹೊಂಟ್ಲ ನಡೀಕಿ. ನಡಿಯವ ಹೋಗುನು, ಒಬ್ಬಕ್ಕೆ ಮತ್ತೆ ಎಲ್ಲರೂ ಓದ್ಗಿದಾಳು, ಮನಿಗೆ ಕರ್ಕೊಂಡು ಹೋಗುನಕಿನ. ಆಮೇಲೆ ಮತ್ತೆ ಬಾಂಡ್ಲಿ ಗಂಡ ಬಂದು ನಿಮ್ ಕೂಡ ಬಂದಿದ್ಲು ರೀ ನಮ್ ಜೈ, ಎಲ್ಲಿ ಕಳಿಸಿದ್ರಕಿನ ಅಂತೇಳಿ ಉಲ್ಟಾ ಹೊಡೆದಂದ್ರೆ ಏನ್ ನೋಡ್ದೆ ಯವ್ವ, ಹೇಳಾಕ್ ಬರುದಿಲ್ಲ ಅವ್ರಿಬ್ರದು ಗಂಡ ಹೆಂಡ್ತಿದು ಯಾವಾಗ ಹೆಂಗಿರ್ತಾವ ಅಂತೇಳಿ. ಒಮ್ಮೆ ಜಗಳ ಮಾಡ್ತಾವು, ಒಮ್ಮೆ ಕೂಡ್ತಾವು, ಒಮ್ಮೆ ನಗತಾವು, ಒಮ್ಮೆ ಅಳತಾವು. ಯವ್ವ, ಹುಚ್ಚರ ಫ್ಯಾಮಿಲಿ ನೋಡ ನಮ್ಮ ಜಯಕ್ಕನ ಫ್ಯಾಮಿಲಿ. ಇನ್ನ ಮನಿಗೆ ಹೋಗಿಂದ ಏನೇನೈತೆ ನೋಡು. ನಡಿಯ ಗಿರ್ಜಕ್ಕ, ನಡಿ ನಡಿ ಹೊಂಟ್ಲಾಕಿದ.
ಬಾರ ನಿರ್ಮಲ, ಇಲ್ಲೇ ನಿಂತು ಮಾತಾಡಕತ್ತಿಲ್ಲ, ಬಾ ಹೋಗುನು.
ಅಯ್ಯೋ ಅಯ್ಯೋ, ಹಂಗ ಹೊಂಟ್ರಲ್ಲ ಇವ್ರು. ನನಗರ ಹೊಟ್ಟೆ ಹಸ್ತತಿ ಯವ್ವ. ಇಟ್ಟೋತನ ಈ ಜಯಕ್ಕನ ಗಂಡಂದು ಜಯಕ್ಕನ ಗದ್ದಲ್ದಾಗ ಹೊಟ್ಟೆ ಹಸ್ತಿದ್ದೆ ನೆನಪಾಗಿದ್ದಿಲ್ಲ ನನಗ. ಈಗ ಚೂರನ್ನಕತ್ತ ಹೊಟ್ಟಿ. ಇಲ್ಲಿ ಮಠ ಕರ್ಕೊಂಡ್ ಬಂದು ಈಕಿ ಜಯಕ್ಕ ಏನು ತಿನ್ನಿಸ್ಲಂಗ ಹಂಗ ಕರ್ಕೊಂಡ್ ಹೊಂಟ್ ನೋಡು. ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ ಒಂದಿಟ್ಟು ಏನಾರ ಚಿಪ್ಸ್ ಗಿಪ್ಸ್ ಏನಾರ ತಗೋಬೇಕು ಯವ್ವ, ಹೊಟ್ಟೆ ಭಾಳ ಹತ್ತತಿ. ಬಸ್ನ್ಯಾಗರ ತಿನ್ಕೊಂತ ಹೋಗಾಕ್ ಬರ್ತತಿ. ಒಂದ್ 10-20 ರೂಪಾಯಿದು ಚಿಪ್ಸ್ ತಗೋ ಅಂತ ಹೇಳ್ಬೇಕು ಈಕಿಗೆ ಜಯಕ್ಕ.
ಬಾರ ನಿರ್ಮಲಾ.
ಹಾ ಬನ್ನಿ ಬನ್ನಿ, ನಡಿ ಬನ್ನಿ. 10 ರೂಪಾಯಿ ಚಿಪ್ಸ್ ತಗೋ ಅನ್ನಕಿಗೆ ಹೊಟ್ಟೆ ಹತ್ತದ ನನಗ.
ಯವ್ವ, ನಾವಲ್ಲಿವ ಹೇಳಾಕ ನೀನೇ ಹೇಳು. ಮೊದ್ಲು ಸಿಟ್ನ್ಯಾಗದಾಳಕಿ, ಈಗ ಚಿಪ್ಸ್ ತಗೋ ಅಂದ್ರೆ ನನ್ನ ಚಿಪ್ಸ್ ಮಾಡಿ ಹೋಗಿತಾಳಕಿ.
ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.